ಇದೇ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ಕರ್ನಾಟಕ ಸರ್ಕಾರ ನಡೆಸುತ್ತಿರುವ ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆಯಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಅಭಿಮಾನಿಗಳು ಮತ್ತು ಅನುಯಾಯಿಗಳು ಧರ್ಮದ ಕಾಲಂನಲ್ಲಿ ಬೌದ್ಧ ಎಂದು ಬರೆಸಬೇಕು ಎಂದು ಡಿಮ್ಯಾಟ್ ವಿಚಾರ ವೇದಿಕೆ ಗೌರವಾಧ್ಯಕ್ಷರಾದ ಪುಟ್ಟಸ್ವಾಮಿ ತಿಳಿಸಿದರು.
ನಾನು ಡಿಮ್ಯಾಟ್ ವಿಚಾರ ವೇದಿಕೆಯ ಗೌರವ ಅಧ್ಯಕ್ಷರಾಗಿ ನಾನು ಮಾತಾಡ್ತಿದ್ದೀನಿ. ಇವತ್ತು ಏನು ಸರ್ಕಾರ 22ರಿಂದ ಜನಗಣತಿ ಪ್ರಾರಂಭ ಮಾಡಿದೆ. ಈ ಜನಗಣತಿಯ ಮೂಲ ಉದ್ದೇಶನೇ ಜಾತಿ ಜನಗಣತಿಯಾಗಿದೆ, ಧರ್ಮದ ಜನಗಣತಿಯಾಗಿದೆ. ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹೇಗಿದೆ ಸ್ಥಿತಿಗತಿಗಳು ಅನ್ನೋದ್ರ ಬಗ್ಗೆ ಇವತ್ತು ಸಮೀಕ್ಷೆ ನಡೀತಾ ಇದೆ, ಅಲ್ಲ ಜನಗಣತಿ ನಡೀತಾ ಇದೆ. ಈ ಜನಗಣತಿಯಲ್ಲಿ ನಮ್ಮ ಎಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಬುದ್ಧ ಬಾಬಾ ಸಾಹೇಬರು ಕಂಡಂಥ ಕನಸು, ಬಾಬಾ ಸಾಹೇಬರು ಬುದ್ಧ ಧರ್ಮನ ಹೇಗೆ ಸ್ವೀಕಾರ ಮಾಡಿ ಈ ದೇಶ ಬುದ್ಧನ ರಾಷ್ಟ್ರ ಆಗಬೇಕು, ಪ್ರಬುದ್ಧ ರಾಷ್ಟ್ರ ಆಗಬೇಕು ಅಂತೇಳಿ ಕನಸು ಕಂಡಿದೆಯೋ ಆ ರೀತಿ ಎಲ್ಲ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಮತ್ತು ಮಾರ್ಗದರ್ಶಕರು, ಅಭಿಮಾನಿಗಳು ಇವರೆಲ್ಲರೂ ಕೂಡ ಇವತ್ತು ಬಂದಂಥ ಈ ಒಂದು ಸಂದರ್ಭದಲ್ಲಿ ಆ ಸಮೀಕ್ಷೆ ಗಣಿತೀಯ ಸಮಯದಲ್ಲಿ ಬೌದ್ಧ ಅಂತೇಳಿ ತಾವು ಆ ಕಾಲಂ ನಂಬರ್ 6ರಲ್ಲಿ ನಮೂದು ಮಾಡಬೇಕಂತ ಹೇಳ್ಕೊಂತಿದ್ವಿ. ಹಾಗೆ ಸಂಘಟನೆಯ ಪ್ರಮುಖ ಸಂಘಟನೆಯಲ್ಲಿ ಪ್ರತಿಯೊಂದು ಸಂಘಟನೆಯ ಮುಖಂಡರು ಕೂಡ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲ ಬಂಧುಗಳಿಗೆ, ಸ್ನೇಹಿತ ಬಂಧುಗಳಿಗೆ ತಾವು ಎಚ್ಚರಿಕೆಯ ತಾವು ಮನವರಿಕೆ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತಿದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಮಾರು 2600 ವರ್ಷಗಳ ಇತಿಹಾಸವಿರುವ ಭಾರತದ ನೆಲದಲ್ಲಿ ಜನಿಸಿದ ಗೌತಮ ಬುದ್ಧರು ವಿಶ್ವಕ್ಕೆ ಕರುಣೆ, ಪ್ರೀತಿ, ಮೈತ್ರಿಯನ್ನ ಬೋಧಿಸಿದ್ದಾರೆ. ಪಂಚಶೀಲ ಮತ್ತು ಅಷ್ಟಾಂಗ ಮಾರ್ಗದ ಮೂಲಕ ಮನುಷ್ಯರನ್ನ ತಿದ್ದಿ ಸಮಾನತೆ, ಸ್ವಾತಂತ್ರ್ಯ ಮತ್ತು ಭಾತೃತ್ವದ ಮೌಲ್ಯಗಳನ್ನು ರೂಢಿಸಿಕೊಂಡು ಸಾರ್ಥಕ ಬದುಕನ್ನ ಬದುಕಲು ಗೌತಮ ಬುದ್ಧರು ಮಾರ್ಗದರ್ಶನ ಮಾಡಿದ್ದಾರೆ ಎಂದರು.
ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಂದು ದೇಶದಲ್ಲೂ ಒಂದು ಧರ್ಮ ಮಾನವನ ಶ್ರೇಯೋಭಿವೃದ್ಧಿಗೆ ಹಾಗೂ ದೇಶದ ಹಿತಾಸಕ್ತಿಗೆ ಒಂದು ಧರ್ಮ ಬೇಕೇ ಬೇಕಾಗುತ್ತೆ. ಹಾಗಾಗಿ ಈ ದೇಶವನ್ನು ಒಂದು ಪ್ರಬುದ್ಧ ರಾಷ್ಟ್ರದೆಡೆಗೆ ಕೊಂಡೊಯ್ಯಬೇಕಾದ್ರೆ ಒಂದು ಧರ್ಮ ಮುಖ್ಯವಾಗಿರುತ್ತೆ. ಹಾಗಾಗಿ ನಮ್ಮ ಸಂಘಟನೆಯಿಂದ ನಾವೇನು ಹೇಳೋಕ್ಕೆ ಬಯಸ್ತಿದ್ದೀವಿ ಅಂತಂದರೆ, ಈ ನೆಲದ 2600 ವರ್ಷ ಇತಿಹಾಸ ಇರುವ ಬೌದ್ಧ ಧರ್ಮವನ್ನು ನಾವು ಉಳಿಸ್ಬೇಕಾಗಿದೆ. ಹಾಗಾಗಿ ಧರ್ಮದ ಕಾಲಂನಲ್ಲಿ ಪ್ರತಿಯೊಬ್ಬ ಬಾಬಾ ಸಾಹೇಬ್ ಮತ್ತು ಬುದ್ಧ ಅನುಯಾಯಿಗಳಿಗೆ ಏನು 22ರಿಂದ ಸಮೀಕ್ಷೆ ನಡೀತಿದೆ, ಆ ಸಮೀಕ್ಷೆಯಲ್ಲಿ ಬುದ್ಧ ಆ ಕಾಲಂ 6ರಲ್ಲಿ ಬೌದ್ಧ ಧರ್ಮ ಅಂತೇಳಿ ಸೇರ್ಸೋದಕ್ಕೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಆ ಮನವಿ ಮಾಡ್ಕೊಳ್ಳೋದ್ರಿಂದ ಈ ದೇಶನ ಒಂದು ಪ್ರಬುದ್ಧ ರಾಷ್ಟ್ರ ನಿರ್ಮಾಣ ಮಾಡಲಿಕ್ಕೆ ಅದು ಸಾಧ್ಯವಾಗುತ್ತೆ ಅಂತೇಳಿ ನಾನು ಈ ಮೂಲಕ ಇಷ್ಟಪಡ್ತೀನಿ. ಮತ್ತು ನಮ್ಮಲ್ಲಿರ್ತಕ್ಕಂಥ ಏನು ಪ್ರತಿಯೊಬ್ಬರಲ್ಲೂ ಒಂದು ಕೀಳರಿಮೆ ಇದೆ, ಆ ಕೀಳರಿಮೆಯನ್ನು ಕೂಡ ಹೊಡೆದಾಕ್ಲಿಕ್ಕೆ ಈ ಬೌದ್ಧ ಧರ್ಮ ಒಂದು ದಾರಿಯಾಗುತ್ತೆ ಅಂತೇಳಿ ನಾನು ಈ ಮೂಲಕ ನಿಮ್ಮ Bhumika TV ಮೂಲಕ ನಾನು ಹೇಳ್ಕೊಳ್ಳೋದಕ್ಕೆ ನಾನು ಬಯಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಅಧ್ಯಕ್ಷರಾದ ಕುಮಾರ್, ಉಪಾಧ್ಯಕ್ಷರಾದ ಸುರೇಶ್, ನಿರ್ದೇಶಕರಾದ ಜಗದೀಶ್, ರವಿ, ಜಗದೀಶ್, ಹರೀಶ್ ಉಪಸ್ಥಿತರಿದ್ದರು.